ನಮಸ್ತೆ ಕರ್ನಾಟಕ ನ್ಯೂಸ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ನಾವು ನೀವು ಎಲ್ಲರೂ ಖುಷಿಪಡುವ ವಿಚಾರವೇನೆಂದರೆ, ಈ ಬಾರಿಯ ಮಾನ್ಸೂನ್ ಮಾರುತಗಳು ನಿಗದಿತ ಸಮಯಕ್ಕೂ ಮೊದಲೇ ದೇಶವನ್ನು ಪ್ರವೇಶ ಮಾಡುತ್ತೆ ಅನ್ನೋದು. ಹೀಗಾಗಿ ಈ ಬಾರಿ ವಾಡಿಕೆಗಿಂತಲೂ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಬಾರಿಯ ಮಳೆ ಹೇಗಿರುತ್ತೆ? ಮಾನ್ಸೂನ್ ಮುಂಚಿತವಾಗಿ ಬರುವುದಕ್ಕೆ ಕಾರಣವೇನು? ಸಾಮಾನ್ಯವಾಗಿ ಮಳೆ ಭಾರತಕ್ಕೆ ಆಗಮಿಸೋದು ಯಾವಾಗ? ಈ ಮಳೆಯ ಕಾರಣದಿಂದ ಕರ್ನಾಟಕಕ್ಕೆ ಈ ಬಾರಿ ತಪ್ಪಲಿರುವ ದೊಡ್ಡ ತಲೆನೋವಾದರೂ ಯಾವುದೆಂದು ನೋಡೋಣ. ಸ್ನೇಹಿತರೆ, ಮಳೆಗಾಲ ಅನ್ನೋದು ಇನ್ನೂ ಸಂಪೂರ್ಣವಾಗಿ ಪ್ರಾರಂಭವಾಗಿಲ್ಲ. ನಾವು ಅದರ ನಿರೀಕ್ಷೆಯಲ್ಲೇ ಇದ್ದೀವಿ. ಈ ಹೊತ್ತಲ್ಲಿ ವಾಯುಭಾರ ಕುಸಿತದ ಕಾರಣದಿಂದ ಕಳೆದ ಎರಡು ದಿನಗಳಿಂದ ರಾಜ್ಯದಲ್ಲಿ ಆಗುತ್ತಾ ಇರೋ ಮಳೆಗೆ ಜನರ ಜೀವನ ಅಸ್ತವ್ಯಸ್ತಗೊಂಡಿದೆ. ಬೆಳಗಾವಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗ ಜಿಲ್ಲೆಗಳಿಗೆ ಹವಾಮಾನ ಇಲಾಖೆ ಕಡೆಯಿಂದ ರೆಡ್ ಅಲರ್ಟ್ ಘೋಷಣೆ ಕೂಡ ಆಗಿದೆ. ಹಾಗೂ ರಾಜಧಾನಿ ಬೆಂಗಳೂರಿನಲ್ಲೂ ಸಹ ಆರೆಂಜ್ ಅಲರ್ಟ್ ಅಲ್ಲಿದೆ. ಹಾಗೆ ಕರಾವಳಿ ತೀರದಲ್ಲಿ ಒಂದಷ್ಟು ದಿನಗಳ ಕಾಲ ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ. ಗೆಳೆಯರೇ, ಕಳೆದ ಎರಡು ದಿನಗಳಿಂದ ಬೆಂಗಳೂರಿನಲ್ಲಿ ಭಾರೀ ಮಳೆಯಾಗಿದೆ. ಭಾನುವಾರ ರಾತ್ರಿ, ಸೋಮವಾರ ಬೆಳಗ್ಗಿನ ಜಾವ ಮತ್ತು ಸೋಮವಾರ ಮಧ್ಯರಾತ್ರಿಯ ನಂತರವೂ ಸಹ ಮತ್ತೆ ಮಳೆಯಾಗಿದೆ. ಸರಾಸರಿ ಎಂಟು ಸೆಂಟಿಮೀಟರ್ಗೂ ಅಧಿಕ ಪ್ರಮಾಣದ ಮಳೆಯನ್ನು ಬೆಂಗಳೂರು ಕಂಡಿದೆ. ಕೆಲ ಕಡೆಗಳಲ್ಲಿ ಕಡಿಮೆ ಅಂತ ಅಂದರೂ ಐದು ಸೆಂಟಿಮೀಟರ್ ಮಳೆಯಾಗಿದೆ. ಬೆಂಗಳೂರಿನ ಏಳು ವಲಯಗಳಲ್ಲಿ ಕೂಡ ಮಳೆ ಭಾರೀ ಸದ್ದು ಮಾಡಿದೆ. ಸೋಮವಾರ ರಾತ್ರಿ ಹೆಚ್ಚಿನ ಪ್ರಮಾಣದ ಮಳೆಯಾಗಿದ್ದು, ಮೂರರಿಂದ ನಾಲ್ಕು ದಿನಗಳ ಕಾಲ ಹೀಗೆ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆಯು ವರದಿಯನ್ನು ಸಹ ಕೊಟ್ಟಿದ್ದಾರೆ. ಹಾಗೆ ವಾಹನ ಸವಾರರು ನೀರು ಹೆಚ್ಚು ನಿಂತಿರುವ ರಸ್ತೆಗಳನ್ನು ಬಳಸಬೇಡಿ ಮತ್ತು ಹೆಚ್ಚಿನ ರಿಸ್ಕನ್ನು ತೆಗೆದುಕೊಳ್ಳಬೇಡಿ, ಒಳ್ಳೆ ಸಾಹಸವನ್ನು ಕೂಡ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.